Hello guys, welcome back to my channel. So ನಾವಿವತ್ತು ಒಂದು cooking challenge ವಿಡಿಯೋ ಮಾಡ್ತಾ ಇದೀವಿ. ಇವತ್ತಲ್ಲ, ನಾಳೆ. ಇವತ್ತು ಗ್ರಾಸರಿ ಶಾಪಿಂಗ್ ಹೋಗ್ತಾ ಇದೀವಿ. ನಾನು ಯಾರ ಜೊತೆ ಮಾಡ್ತಾ ಇದ್ದೀನಿ ಅಂದರೆ ಬೇರೆ ಯಾರು ಅಲ್ಲ, ನನ್ನ ಕಸಿನ್ ಸಿಂಚು ಜೊತೆ. Say hi guys. ಇವಳು ನಮ್ಮ ಅಕ್ಕನ ಮಗಳು, but still cousin, niece actually, but I call her cousin. So ನಾವಿವತ್ತು ಗ್ರಾಸರಿ ಶಾಪಿಂಗ್ ಎಲ್ಲ ಮಾಡ್ಕೊಂಬರ್ತೀವಿ. ಏನೇನು ರೆಸಿಪಿ ಅಂತ ಆನ್ the way ಹೋಗ್ತಾ ಹೇಳ್ತೀವಿ, because ಇಲ್ಲಿ ಜಡ್ಜಸ್ ಕೂಡ ಇಲ್ಲೇ ಕೂತಿದ್ದಾರೆ. ಅವ್ರಿಗೆ ಗೊತ್ತಾಗ್ಬಿಟ್ರೆ ಪಾರ್ಶಿಯಾಲಿಟಿ ನಡೆಯುತ್ತೆ. ಅದಕ್ಕೋಸ್ಕರ ನಾವು ಏನು ರೆಸಿಪಿ ಮಾಡ್ತಾ ಇದೀವಿ ಅಂತ ಇಲ್ಲಿ ರಿವೀಲ್ ಮಾಡಲ್ಲ, ಆಮೇಲೆ ಹೇಳ್ತೀವಿ. ಸೊ ಈಗ ಗ್ರಾಸರಿ ಶಾಪಿಂಗಿಗೆ ಹೋಗೋಣ, let's go. Capsicum ತಗೋಬೇಕು. ಸ್ಪ್ರಿಂಗ್ ಆನಿಯನ್ ಇದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ಸ್ಪ್ರಿಂಗ್ ಆನಿಯನ್ ಇಲ್ವಂತೆ. ಇದೊಂದು ತಗೊಳ್ಳೋಣ ಅಲ್ಲ, ಸಾಕು. ಜಾಸ್ತಿ ಏನು ಬೇಕಾಗಿರಲಿಲ್ಲ, ಮನೇಲಿ ಎಲ್ಲ ಇತ್ತು. ಸೊ ಜಸ್ಟ್ ನಿಂಬೆಹಣ್ಣು, ಕೊತ್ತಂಬರಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀವಿ ಅಷ್ಟೇ. ಈಗ ಗ್ರಾಸರೀಸ್ಗೆ ಹೋಗೋಣ. Go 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 go. Sauces, ketchup, ಹಾಂ, ಕಸ್ಟರ್ಡ್ ಪೌಡರ್.
custard powder. ಏ, ಚೆನ್ನಾಗಿರುತ್ತೆ.
ಇದು ಸ್ಕ್ರ್ಯಾಚಿಂದ ಮಾಡಬೇಕು. ಬಾದಾಮ್ನ ಕುಟ್ಟಿ ಪೌಡ್ರ್ ಮಾಡಿ.
ಇಲ್ಲ, ಕಸ್ಟರ್ಡ್ ಪೌಡರ್ ಇಲ್ಲ, ಅದ್ರ ಬದಲು ಹೇಳ್ತಿರೋದು.
ಕಸ್ಟರ್ಡ್ ಪೌಡರ್ ಸಿಗುತ್ತೆ. Okay, this is our list. ಇನ್ನು ಎಷ್ಟು ಥಿಂಗ್ಸ್ಗಳು ತೊಗೊಳೋದು ಬಾಕಿ ಇದೆ.
ಟೂಟಿ ಫ್ರೂಟಿ done.
Okay, let's go guys. Cheating ಮಾಡ್ತಾ ಇದ್ದಾಳೆ. ಫಲೂಡಾ ಮಿಕ್ಸು ರೆಡಿ ಏನೂ ತೊಗೊಳಂಗಿಲ್ಲ, ಎಲ್ಲ ಫ್ರಮ್ ಸ್ಕ್ರ್ಯಾಚ್, ಎಲ್ಲ ಫ್ರಮ್ ಸ್ಕ್ರ್ಯಾಚ್ ಮಾಡಬೇಕು.
ಇಲ್ಲಿ ಏನಾಗಿಲ್ಲ ಇಲ್ಲಿ.
ಜಾಮೂನ್ ತೊಗೊಳ್ಳೋಣ, ನನ್ನ ಬರ್ಡೇಗೆ ಇದು. ಹಾಂ, ಮಾ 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 ಕವರ್ ಸಿಕ್ಕಾಕೋತು.
ಭೂಮಿ, ಇದು MTR ತಗೋ.
ಏ, ಇದು ಬೇಡ ಅಲ್ಲ, MTR ಜಾಮೂನ್ ತೊಗೊಳ್ಳೋಣ. Buy one get one. Yes. Mushrooms fresh ಆಗಿದೆ, ಪರವಾಗಿಲ್ಲ.
ಮಸ್ತಾಗಿದೆ.
ಹಾಂ, ಸಿಂಜು, ಯಾರು ಗೆಲ್ಬೋದು ಚಾಲೆಂಜ್?
ತಾನೇ.
ಮುಚ್ಚೋ. ನಮ್ಮ ರೆಸಿಪಿಗೆ ಐಸ್ ಕ್ರೀಮ್ ಕೂಡ ಬೇಕು. ಸೊ ವೆನಿಲಾ ಒಂದು ತಗೋ. ಅಯ್ಯೋ, ಸ್ಟ್ರಾಬೆರಿ ಸಿಗ್ತಾ? ವೆನಿಲಾ ಒಂದು ತಗೋ. ಅದರಲ್ಲೇ
ಎರಡು ತಗೊಳ್ಳೆ, ನನಗೂ ಬೇಕು.
ಚಾಕೋಬಾರ್ ಬೇಕು, ಚಾಕೋಬಾರ್.
ನನಗೂ ಬೇಕು ಕಣೆ.
ಏನು ತಗೋ, ವೆನಿಲಾ.
ಏನಿಲ್ಲ.
ಚಾಕೋಬಾರ್, ಚಾಕೋಬಾರ್, ಚಾಕೋಬಾರ್ ಇದೆಯಾ? ಇದೆಯಾ? Yes.
But chocobar ಅಲ್ಲ, ಬಟ್ ಬೇರೆ ಐತಿ, ನಡೆಯುತ್ತಾ? ಟ್ರಿಪಲ್ ಬಾರ್ ಅಂತ.
Okay, works. Chocolates.
ಸಾಕು ಎರಡು.
Total bill ₹831 ಆಗಿದೆ. ಹಾಂ, ನಾ ಮುಗೀತು, ಈಗ ಮನೆಗೆ ಹೋಗೋಣ.
ಭೂಮಿ,
ಹಾಂ, ಎಗ್ಸ್. ಈಗ ಇನ್ನು ಎಗ್ಸ್ ಮತ್ತೆ ಬ್ರೆಡ್ ತಗೊಳ್ಳೋದಿದೆ. ಎಗ್ಸ್ ಕೂಡ ತಗೊಂಡಾಯ್ತು. ಮನೆಗೆ ವಾಪಸ್ ಬಂದ್ವಿ. And this is Raja. Hi Raja. ಏನೂ ತಂದಿಲ್ಲ, ನಾಳೆ ಕೊಡ್ತೀವಿ ನಿನಗೆ. ಕರ್ಣ, This is Karna. Hi Karna. ಇವನು ಮುದೋಳು, ಇವನು ಸ್ಟ್ರೀಟ್ ಡಾಗ್. ನಮ್ಮನೇಲಿ ಎತ್ಕೊಂಬಂದು ಇವನನ್ನು ಸಾಕಿದ್ದೀವಿ ಉಂಡ. ಆ್ಯಂಡ್ ಇದು ನಮ್ಮ ಜರ್ಮನ್ ಶಫರ್ಡು ಟಾಬಿ. ಮುಖ ಕಾಣಿಸ್ತಿಲ್ಲ, ಒಂದು ಕತ್ಲು ಕತ್ಲು ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
The next day.
Welcome back guys. So ಇವತ್ತು ನಾವು ಚಾಲೆಂಜ್ಗೆ ರೆಡಿ ಆಗಿದ್ದೀವಿ. ಆ್ಯಂಡ್ ಸಿಂಚು ನಾನು ಆಲ್ಮೋಸ್ಟ್ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ ಬಂದಿದ್ದೀವಿ. ಅಂದರೆ ಬೇಸಿಕ್ಸ್ ಏನು ಏನೇನು ಮಾಡಿದೀವಿ ಹೇಳು?
ಕಟ್ಟಿಂಗ್ ಚಾಪ್ ಮಾಡಿದ್ದೀವಿ ವೆಜಿಟೇಬಲ್ಸು. ಸೊ ಈಗ ಹೋಗಿ
ಮ್ಯಾರಿನೇಷನ್ ಕೂಡ ಮಾಡಿಟ್ಟು ಬಂದಿದ್ದೀವಿ ಪನ್ನೀರ್.
ಅದು ಅವಳು ಮಾಡಿದಾಳೆ ಅಷ್ಟೇ.
ನೀನು ಎಗ್ನ ಕೂಡ ಇದು ಮಾಡಿದೆ. ಓಕೆ, ಏನೇನು ಮಾಡ್ತಾ ಇದೀವಿ ಅಂತ ಫಸ್ಟ್ ಐಡಿಯಾ ಕೊಟ್ಬಿಡ್ತೀವಿ ನಿಮಗೆ. ನಾನು ಒಂದು ಪನ್ನೀರ್ ಮಂಚೂರಿಯನ್ ಮಾಡ್ತಾ ಇದ್ದೀನಿ, ಆಮೇಲೆ ಎಗ್ ಆಲೂ ಪಕೋಡ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈ ರೆಸಿಪಿನ ಒಂದು ಶಾರ್ಟ್ಸಲ್ಲಿ ಹಾಕಿದ್ದೆ, ಅದನ್ನೇ ಸೇಮ್ ರಿಪೀಟ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಐಸ್ ಕ್ರೀಮ್ ಚಾಕೋಬಾರ್ ಹಾಕ್ಬಿಟ್ಟು ಕೋಲ್ಡ್ ಕಾಫಿ ಮಾಡ್ತಾ ಇದ್ದೀನಿ. ಈ ಮೂರು ನನ್ನ ರೆಸಿಪಿ. ಸಿಂಚು, ನೀನು ಏನು ಮಾಡ್ತಿದ್ಯಾ?
ನಂದು ರೆಸಿಪಿ ಒಂದು ಸ್ವೀಟು, ಅದು ಶಾಹಿ ತುಕಡ. ನೆಕ್ಸ್ಟು ಗೋಲ್ಡನ್ ಕಾಯಿನ್ ರೆಸಿಪಿ ಅಂತ ನೋಡಿದ್ದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಡ್ರಿಂಕಲ್ಲಿ ನಾನು ಫಾಲೂದಾ ಮಾಡ್ತಾ ಇದ್ದೀನಿ because of summer season.
ಫಲೂಡಾಯಿಂದ ಇವಳು ಗೆಲ್ಬೋದು ಅಂತ ನನ್ಗೆ ಅನಿಸ್ತಾ ಇದೆ. ನೋಡೋಣ ಯಾರು ಗೆಲ್ತಾರೆ ಅಂತ.
ಪನ್ನೀರಿಂದ ಗೆಲ್ಲೋ ಚಾನ್ಸಸ್ ತುಂಬ ಇದೆ.
ಪನ್ನೀರ್ ಮಂಚೂರಿಯನ್ನಿಂದ ನಾನು ಗೆಲ್ಬೋದು ಅಂತ ನಾನು ಅನ್ಕೊಂಡು, ಫಲೂದಾ ಇಂದ ಅವಳು ಗೆಲ್ಬೋದು. ನೋ ಗೆಸಸ್, ನೋಡೋಣ. ಈಗ let's get into the video. So ಈಗ ಸ್ಟಾರ್ಟ್ ಮಾಡ್ತಾ ಇದೀವಿ. Let's go. Before we start, ಹೇರ್ನ clip ಮಾಡಿಬಿಡೋಣ. Before we start, I already started. It's working. Last time ನಾನು ಇದನ್ನ ರಾ ಆಗಿ ಆಲೂ ಯೂಸ್ ಮಾಡ್ಬಿಟ್ಟು ಮಾಡಿದ್ದೆ, ಜಸ್ಟ್ ಸ್ಪೈಸಸ್ ಮಿಕ್ಸ್ ಮಾಡಿ. ಈ ಸಲ ಇದಕ್ಕೆ ತಡ್ಕ ಹಾಕೋಣ ಅಂದ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಬಿಟ್ಟು ಸ್ಮ್ಯಾಶ್ ಮಾಡಿರೋ ಆಲೂಗೆ I do something tasty.
ನಾನು ಕಸ್ಟರ್ಡ್ ಪೌಡ್ರ್ ಯೂಸ್ ಮಾಡಬೇಕಿತ್ತು. ಸೊ ಹೊಸದಾಗಿ
ಕಸ್ಟರ್ಡ್ ಪೌಡರ್ ತೊಗೊಂಬ ಅಂದರೆ ಅವಳು ಬಾದಾಮ್ ಪೌಡರ್ ತೊಗೊಂಬಂದಿದ್ದಾಳೆ. ಏನೋ ಒಂದು ಮಾಡ್ತಾ ಇದ್ದೀವಿ ತಿಂದು. ನಮ್ಮಮ್ಮಂಗೆ ಹುಷಾರಿಲ್ಲ already. She's in so much pain, but still ನಮ್ಮ ವಿಡಿಯೋಗೋಸ್ಕರ ಜಡ್ಜ್ ಆಗಿ ಬರ್ತಾ ಇದ್ದಾರೆ ರೆಡಿಯಾಗಿ. ಸೊ ಅಷ್ಟರೊಳಗೆ ನಾವು ಇದನ್ನೆಲ್ಲ ರೆಡಿ ಮಾಡಬೇಕು. ಸಿಂಚು ಒಂದು ರೆಸಿಪಿ ಆಲ್ಮೋಸ್ಟ್ ರೆಡಿ ಆಗೋಯ್ತು ಅವಳ್ದಾಗಲೇ. ಈಗ ಇದನ್ನ ಫ್ರೀಸರಲ್ಲಿ ಇಡ್ತಾಳೆ. ಫ್ರೀಸರಲ್ಲಿ ಇಡ್ತೀಯಾ, ನಾರ್ಮಲಲ್ಲಿ ಇಡ್ತೀಯಾ?
ನಾರ್ಮಲಲ್ಲಿ ಇಡ್ತೀನಿ. ಕಸ್ಟರ್ಡ್ ಇದ್ರೆ ಇನ್ನೂ ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಬರ್ತಾ ಇತ್ತು. ಸದ್ಯಕ್ಕೀಗ ಮಿಲ್ಕ್ ಕನ್ಸಿಸ್ಟೆನ್ಸಿಲಿದೆ.
ಇಲ್ಲಿ ಸಿಂಚುದೆಲ್ಲ ನಡೀತಾ ಇದೆ ಕೆಲಸ. ಇಲ್ಲಿ ನಾನು ಕೂಡ ಆಲೂನ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಯಾ, ಸಾಲ್ಟ್ ಆಗಿದೆ ಅಲ್ವಾ ಗೊತ್ತಿಲ್ಲ.
ಉಪ್ಪು ಜಾಸ್ತಿ. ಕಿಚನ್ನ ಫುಲ್ ಮೆಸ್ ಮಾಡಿದೀವಿ. ಇದನ್ನ ಕ್ಲೀನ್ ಮಾಡೋದಿದೆ ನಮಗೆ ಆಮೇಲೆ. ಯಾವ ರೇಂಜಿಗೆ ಸ್ವೆಟ್ ಹಾಕಿದಾಳೆ ಸಿಂಚು. ಅಡುಗೆಲಿ ಸ್ವೆಟ್ ಹಾಕ್ಬೇಡ, ಉಪ್ಪು ಉಪ್ಪಾಗುತ್ತೆ. ತುಂಬ ರಿಸ್ಕಿ ಟಾಸ್ಕ್ ಇದು. ಯಾಕೆ ಈ ಚಾಲೆಂಜ್ ತಗೊಂಡೆ ಅಂತ ಅನಿಸ್ತಾ ಇದೆ, but I am not giving up. ಗೆಲ್ಲೇಬೇಕು. ಸಿಂಚು ಬ್ರೇಕ್ ತೊಗೊಂಡು ಊಟಕ್ಕೆ ಹೋಗಿದ್ದಾಳೆ. ಬಂದ್ಲು ಬಂದ್ಲು ಬಂದ್ಲು. ಆಲೂ ಕೂಡ ಇಲ್ಲಿ ಫ್ರೈ ಮಾಡಿರೋದು ಚೆನ್ನಾಗಾಗಿದೆ. ಆ್ಯಂಡ್ ಇಲ್ಲಿ ಪನ್ನೀರ್ನ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ರೌಂಡ್ ಇದನ್ನು ಡೀಪ್ ಫ್ರೈ ಮಾಡಬೇಕು. ನೀನು ಬಾ. ಸೊ ಸಿಂಚು ಏನು ಮಾಡ್ತಿದ್ದೆ? ಫಲೂದಾ ಮಾಡ್ತಾ ಇದ್ದಾಳೆ.
ಫಲೂದಾ.
ಸೊ ಅದ್ರ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ.
ಆಲ್ಮೋಸ್ಟ್, ಆಲ್ಮೋಸ್ಟ್, ಆಲ್ಮೋಸ್ಟ್.
ನಾನು ಕೋಲ್ಡ್ ಕಾಫಿಗೆ ಚಾಕೋಬಾರ್ ಹಾಕ್ತಾ ಇದ್ದೀನಿ, ಓರಿಯೋ ಹಾಕ್ತಾ ಇದ್ದೀನಿ, ಡೈರಿ ಮಿಲ್ಕ್ ಹಾಕ್ತಾ ಇದ್ದೀನಿ, ಕಾಫಿ ಪೌಡರ್ ಹಾಕ್ತಾ ಇದ್ದೀನಿ. ಸಾಸಸ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾಳೆ ಸಿಂಚನ. ಇವಳು ಮಾಡಿದ್ಮೇಲೆ ನಾನು ಇದೇ ಪ್ಯಾನಲ್ಲಿ ಸಾಸ್ ಮಾಡ್ತೀನಿ. ಸಿಂಚು ಒಂಥರ ಟಾಮ್ ಬಾಯ್ ಇದ್ದಂಗೆ. ಅವಳಿಗೆ ಹುಡುಗಿರ್ ಥರ ಕ್ರಿಂಜಾಗೆಲ್ಲ ಬಿಹೇವ್ ಮಾಡೋಕ್ಕೆ ಬರಲ್ಲ. ಹುಡುಗಿರ್ ಥರ ಅವಳು ರೆಡಿ ಆಗಲ್ಲ. ಕಂಪ್ಲೀಟ್ಲಿ ಟಾಮ್ ಬಾಯ್. ನಾನು ಈಗ ಕೋಲ್ಡ್ ಕಾಫಿ ಮಾಡ್ತೀನಿ, ಜಾರಲ್ಲಿ ಹಾಕಿ.
ಅಯ್ಯ, ಕಡ್ಡಿ.
ತೆಗಿತೀನಿ ತೆಗಿತೀನಿ. ಕಾಫಿ ಪೌಡರ್ ತುಂಬ ಟೆಂಪ್ಟಿಂಗ್ ಆಗಿದೆ ಈ ಕೋಲ್ಡ್ ಕಾಫಿ. ಚಾಕ್ಲೇಟ್ ಸಿರಪ್ ಹಾಕ್ಬಿಟ್ಟು ಫ್ರೀಸ್ ಮಾಡ್ತೀನಿ.
ಇಬ್ರು.
ಅವಳು ಕೂಡ ಹಾಕಿದ್ದಾಳೆ. ನಂಗೆ ಗೊತ್ತಿಲ್ಲ ಹೆಂಗೆ ಮಾಡೋದಂತ. I am trying it for the first time, guys. Freeze ಮಾಡೋಣ ಇದನ್ನ.
ಓಕೆ ಗೈಸ್, ಈಗ ಟೇಸ್ಟ್ ಟೆಸ್ಟ್ ಮಾಡೋ ಟೈಮ್ ಬಂದಿದೆ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಯಾವ್ದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಫಸ್ಟ್ ಅದನ್ನು ಟ್ರೈ ಮಾಡಿ.
ತುಂಬ ಹೆಂಗೆ ಅಂದರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ಯಾವ ಡಿಶನ್ನು ಫಸ್ಟು ಟ್ರೈ ಮಾಡಬೇಕಂತ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಈಗ ನಾನು ರೈಟ್ ಸೈಡ್ ಇರೋವಂಥದ್ದು ಟ್ರೈ ಮಾಡ್ತೀನಿ.
ಉಫ್ಫನಿ ಬಿಸಿ ಇರಬೇಕು. ಹಾಂ, ನಿಜ ನಿಜ.
ಅಲ್ಟಿಮೇಟ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಯಾರು ಮಾಡಿರ್ಬೋದು ಇದು ಅಂತ ಅನ್ಸುತ್ತೆ?
ಮೋಸ್ಟ್ಲಿ ಇದು ಭೂಮಿ ಮಾಡಿರ್ಬೋದು.
ಓಕೆ, ನೆಕ್ಸ್ಟ್ ಹೋಗಿ.
ನೆಕ್ಸ್ಟ್ ಈಗ ಲೆಫ್ಟಲ್ಲಿರೋದು
ಅದು ಫುಲ್ ನುಂಗಿದ್ಮೇಲೆ ಇದನ್ನು ಟ್ರೈ ಮಾಡಿ.
ಇದು ತುಂಬ ಚೆನ್ನಾಗಿದೆ. ಅಂದರೆ ಎರಡು ಸ್ವಲ್ಪ ಸಿಮಿಲರ್ ಇದೆ ಟೇಸ್ಟ್.
ಮಾಸ್ಟರ್ ಶೆಫ್ ಜಡ್ಜ್ ಕೂಡ ಇಷ್ಟ.
ಸೂಪರ್, ತುಂಬ ಟೇಸ್ಟಿಯಾಗಿದೆ ಇದು ಮಾತ್ರ. ಇದು ಮಾಡಬಾರ್ದು. ಹ್ಯಾಂಡ್ ವಾಶ್ ಮಾಡಿದ್ದೀರಾ?
ಇಲ್ಲಿ ಇಟ್ಕೊಳ್ಳಿ ಹಿಂಗೆ.
Okay,
I am just helping you miss judge.
thank you.
Ketchup ಹಾಕೊಳ್ಳಿ.
ಫಸ್ಟ್ ಹಂಗೆ ಟ್ರೈ ಮಾಡೋದು ಬೆಟ್ರೇನು.
ಹಂಗೆ ಟ್ರೈ ಮಾಡಿ, ಆಮೇಲೆ ಕೆಚಪ್ ಹಾಕೊಂಡು ಟ್ರೈ ಮಾಡಿ.
ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ತುಂಬ ಟೇಸ್ಟ್ ಕೊಡ್ತಾ ಇದ್ದಾವೆ, ಚೆನ್ನಾಗಿದೆ. ಇದು ಯಾರ್ಯಾರು ಮಾಡಿದ್ದಂತ ಗೊತ್ತಿಲ್ಲ, ಬಟ್ ಇಬ್ಬರಿಗೂ ಗುಡ್, ನೈಸ್.
ಇವು ಇಷ್ಟ ಇಷ್ಟ ಆಗಿರೋ ಫೇವ್ರೆಟ್ ಒನ್?
ನನಗೆ ಇಷ್ಟ ಆಗಿದ್ದು ಇದು ಸ್ವೀಟ್ ಇದೆ, ಇದು ಇಷ್ಟ ಆಯಿತು, ಅದು ಇಷ್ಟ ಆಯಿತು.
ಓ,
ಇವೆರಡು.
ಅದು ಇದು ಓಕೆ. ಇದರಲ್ಲಿ ಎಲ್ಲದಕ್ಕೂ ರೇಟಿಂಗ್ ಕೊಡ್ಬೇಕಂದ್ರೆ 10ಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು?
ಇದು 10ಗೆ ಔಟ್ ಆಫ್ 10 ಕೊಡ್ತೀನಿ ಸ್ವೀಟಿಗೆ, ಇದಕ್ಕೆ 8 ಕೊಡ್ತೀನಿ, ಇದಕ್ಕೆ 9 ಕೊಡ್ತೀನಿ, ಇದಕ್ಕೆ 7.
ಡ್ರಿಂಕ್ ಇದೆ.
ಹಾಂ, ಕೊಡಿ ಕೊಡಿ.
ಇನ್ನು ಡ್ರಿಂಕ್ ಬಾಕಿ ಇದೆ. ಈಗ ನಮ್ಮ ಡ್ಯಾಡಿ ಕೂಡ ಟ್ರೈ ಮಾಡ್ತಾ ಇದ್ದಾರೆ.
ಸೂಪರ್,
ವಂಡರ್ಫುಲ್ ಇದು ಮಾತ್ರ.
ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ. ಕೆಚಪ್ ಕೊಡು ಜೊತೆ.
ಇದು ಟ್ರೈ ಮಾಡಿರಿ. ಡ್ರಿಂಕ್ಸ್ ಮಾತ್ರ ಅಲ್ಟಿಮೇಟ್ ಇದೆ.
ಸೂಪರ್ ತೊಗೊಳಮ್ಮ. Very nice. 5 star ಹೋಟ್ಲಲ್ಲೂ ಕೂಡ ಮಾಡಿರೋದಿಲ್ಲ, ಆ ಥರ ಮಾಡಿದ್ದಾರೆ. ಹೊಟ್ಟೆಗೆ ಇಟ್ಟಿರುವಂಥ ಎಲ್ಲ ಐಟಮ್ಸ್ಗಳು.
Thank you for ಈ ಸ್ಪೆಷಲ್ ಡಿಶಸ್ ನಮಗೆ ಕೊಟ್ಟಿದ್ದಕ್ಕೆ.
ಇದು ನಾನು ಮಾಡಿದ್ದು.
ಓ, ವೆರಿ ಗುಡ್, ಚೆನ್ನಾಗಿತ್ತು.
ಇದು Golden egg coin Sinchu ಮಾಡಿರೋ ರೆಸಿಪಿ ಇದು.
Golden egg coin.
ನೈಸ್.
ಇದು ನಾನು ಮಾಡಿರೋದು ಎಗ್ ಪಕೋಡ, ಎಗ್ ಆಲೂ ಪಕೋಡ. ಇದು ಶಾಯಿ ತುಕಡ, ಸಿಂಚು ಮಾಡಿರೋದು.
ಕೂಡ ವೆರಿ ಗುಡ್, ಟೇಸ್ಟಿ.
ಫಲೂಡ ಸಿಂಚು ಮಾಡಿರೋದು.
It's very taste.
Cold coffee ನಂದು.
ಯಾವ್ದು ಬೇಕಪ್ಪ ಈಗ?
ಇದು ಟೇಸ್ಟ್ ಮಾಡೋಣ.
ಇವಾಗ ಬರೀ ಸವಿತಾ ಕುತ್ಕೊಂತಾಳೆ ಅಲ್ಲಿ.
ಬಾ.
ಯಾವುದು?
ಶಾಯಿ ತುಕಡ.
ಇದು ಬಹಳ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಶಾಯಿ ತುಕಡ. Literally this wins the show.
ತಡಿಯಲ್ಲ ನಾನು.
Marks ಎಲ್ಲದರಲ್ಲೂ ಈಕ್ವಲ್ ಆಗಿ ಬಂದಿತ್ತು, ಬಟ್ ಒಂದೇ ಒಂದು ಫಲೂಡಾ ಇಂದ.
ಶಾಯಿ ತುಕಡ.
ನೋ, ಫಲೂಡಾ ಇಂದ, ಶಾಯಿ ತುಕಡ, ಫುಡ್ ಐಟಮ್ಸ್ ಎಲ್ಲದರಿಂದನೂ ಇಬ್ರಿಗೂ ಸ್ವಲ್ಪ ಈಕ್ವಲ್ ಅಲ್ಲಿ ಇದ್ವಿ ಮಾರ್ಕ್ಸು. ಬಟ್ ಒಂದೇ ಒಂದು ಫಲೂಡಾಯಿಂದ, ಅದು ಕೂಡ ಮೇಲ್ಗಡೆ ಐಸ್ ಕ್ರೀಮ್ ಹಾಕಿದ್ಲು, ಸ್ಟ್ರಾಬೆರಿ ಐಸ್ ಕ್ರೀಮ್. ಜಡ್ಜಸ್ ಬರೀ ಸ್ಟ್ರಾಬೆರಿ ಐಸ್ ಕ್ರೀಮ್ ಮೇಲೆ, ಜಡ್ಜಸ್ ಬರೀ ಮೇಲ್ಗಡೆ ಇರೋ ಸ್ಟ್ರಾಬೆರಿ ಐಸ್ ಕ್ರೀಮ್ನ ತಿಂದು ಇವಳೇ ಐಸ್ ಕ್ರೀಮ್ ಮಾಡ್ಬಿಟ್ಟಿದ್ದಾಳೆ ಒರಿಜಿನಲ್ ಆಗಿ, ಇವಳದೇ ಕಂಪ್ನಿ ಅಂದ್ಕೊಂಡು ಇವಳನ್ನ ಗೆಲ್ಸ್ಬಿಟ್ರು, 100ಕ್ಕೆ 100 ಅಂತ ಹೇಳ್ಬಿಟ್ರು.
ಸ್ಟಿಲ್ ಅವಳು ಹಾಕಿದ್ಲ ಅದೇ ಐಸ್ ಕ್ರೀಮ್ನ ಅವಳು ಹಾಕಿದ್ಲು.
ಇಲ್ಲ, ನಾನು ವೆನಿಲಾ ಐಸ್ ಕ್ರೀಮ್ ಹಾಕಿದೆ ಅದು.
ಇಲ್ಲ, ನನ್ನ ಸ್ಟ್ರಾಬೆರಿ ಐಸ್ ಕ್ರೀಮ್ ತಳದಲ್ಲಿತ್ತು. ನೀವು ವಿಡಿಯೋ ನೋಡ್ಬೋದು ಬೇಕಿದ್ರೆ, ನನ್ನ strawberry ice Cream
Okay, whatever. Okay.
ಅದು ಸ್ವಲ್ಪ ಅರಗಿಸ್ಕೊಳಕ್ ಆಗಲ್ಲ ಅದು.
ಆಯ್ತು, ಇಲ್ಲ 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 ಇಲ್ಲ, ಸ್ಪೋರ್ಟಿವ್ ಆಗಿ ತೊಗೊತೀನಿ, ನೆಕ್ಸ್ಟ್ ಚಾಲೆಂಜಲ್ಲಿ ತೋರಿಸ್ತೀನಿ.
ಸೊ ಟೋಟಲ್ ಮಾರ್ಕ್ಸ್ 24, ನನ್ನ total marks 28.
4 marks.
No, that difference.
So clearly winner is Sinchu Nayak. So ನಮ್ಮ ವಿನ್ನರ್ಗೆ ಹಾಗೆ ಕಳ್ಸೋಕ್ಕಾಗಲ್ಲ, ಕಿರೀಟ ಇಟ್ಬಿಟ್ಟೆ ಕಳಿಸ್ಬೇಕು. ಸೊ ವೆಯ್ಟ್ ಮಾಡಿ. ಟನ್ ಟಡಡನ್ ಟಡಡಡ. ಸೊ ವಿನ್ನರ್ಗೆ ಕಿರೀಟ ಇಡ್ತಾ ಇದ್ದೀವಿ. ಕಾಡಿನ ರಾಣಿ ಕಾಡು ಸರಿ ಅವಳ ಕಿರೀಟನ ಅವಳೇ ಹಿಡ್ಕೊಂಡ್ಲು. ಓಕೆ, ಸೊ ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ನಿಮಗೆ ಯಾವ್ಯಾವ ರೀತಿ ಕಾಂಟೆಂಟ್ ಬೇಕು, ನೆಕ್ಸ್ಟ್ ಯಾವ ಚಾಲೆಂಜ್ ಮಾಡಬೇಕು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ DM ಮಾಡಿ, ನಾನು ಇನ್ನೂ ಒಳ್ಳೆ ಕಾಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸಿಂಚು ಆ್ಯಕ್ಚುಲಿ ಸ್ಕೂಲ್ ಟೀಚರು, ಅವಳು ಸಮ್ಮರ್ ಹಾಲಿಡೇಸ್ ಇರೋದಕ್ಕೆ ನಮ್ಮ ಮನೆಗೆ ಬಂದಿದ್ದಾಳೆ, ಇನ್ನೇನು ಹೊರಟೋಗ್ತಾಳೆ.
ಆಲ್ಸೋ ನಾಳೆ ನನ್ನ ಬರ್ತ್ಡೇ ಇದೆ. ಇವತ್ತೇ ಸೆಲೆಬ್ರೇಷನ್ ಮಾಡ್ದಂಗೆ ಆಯಿತು, ಅದು ಇದು ಫುಡ್ ಐಟಮ್ಸ್ ಎಲ್ಲ ಮಾಡಿ. ನಾಳೆ ಕೂಡ ವ್ಲಾಗ್ ಮಾಡ್ತೀನಿ, ಏನೇನು ನಡೀತೆ ಅಂತ ತೋರಿಸ್ತೀನಿ. ನೀವೇನೇ ನಾವು ಯಾವ್ಯಾವ ರೀತಿ ಚಾಲೆಂಜ್ ಮಾಡಬೇಕು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಅದೆಲ್ಲ
ಆಕ್ಚುಲಿ ನಾವು ಫುಡ್ ಮಾಡಿ ಟೇಸ್ಟ್ ಮಾಡಿದ್ಕಿಂತ ಮಾಡೋ ಪ್ರೋಸೆಸ್ ಇತ್ತಲ್ಲ, ಅದ ತುಂಬಾ ಎಂಜಾಯ್ ಮಾಡಿದ್ವಿ.
ತುಂಬ ಚೆನ್ನಾಗಿತ್ತು. I enjoyed a lot. So ಮತ್ತೆ ನಾವು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.
Bye bye.
Bye.